ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸುದ್ದಿ ಯಾವ್ದಿದೆ ಅಂತ ಗಮನಿಸೋದಾದ್ರೆ, ಡಿಸಿಎಂ ಇಲ್ದೇನೆ ಶಾಸಕರ ಜೊತೆಗೆ ಸಿಎಂ ಸಭೆ ಮಾಡಿದ್ದಾರೆ. ಮೊದಲೇ congress ನಲ್ಲಿ ಒಂದಷ್ಟು ಅಸಮಾಧಾನ ಸ್ಫೋಟ ಆಗ್ತಾ ಇದೆ. ಡಿಸಿಎಂ ಅನ್ನ ಸೈಡ್ಲೈನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಚರ್ಚೆ ಇದೆ. ಡಿಸಿಎಂ ಸೈಡ್ಲೈನ್ ಆಗಬೇಕು ಅಂತ ಕೆಲವರು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ಮೈಸೂರಿನಲ್ಲಿ ಸಮಾವೇಶ ನಡೆದಾಗ್ಲೂ ಕೂಡ ಡಿಸಿಎಂ ಅವರನ್ನ ಸ್ವಾಗತ ಮಾಡಲಿಲ್ಲ ಅನ್ನೋದೇ ದೊಡ್ಡ ಚರ್ಚೆ ಆಗಿತ್ತು. ಡಿಕೆ ಶಿವಕುಮಾರ್ ಅವರ ಬಣಕ್ಕೆ ಒಂದಷ್ಟು ಅಸಮಾಧಾನಗಳಿದೆ, ಬೇಸರಗಳಿಗಿದೆ, ಪಕ್ಷಕ್ಕಾಗಿ ಇಷ್ಟೆಲ್ಲ ದುಡಿತಾ ಇದ್ದಾರೆ, ಆದರೆ ಅವರನ್ನೇ ಸೈಡ್ಲೈನ್ ಮಾಡ್ತಾ ಇದ್ದಾರೆ ಅಂತ. ಈಗ ಇರುವಂಥ ಅಸಮಾಧಾನವನ್ನು ಶಮನ ಮಾಡೋದಕ್ಕೆ ಅಂತಾನೇ ಸಿಎಂ ಕೆಲವು ಸಚಿವರುಗಳು ಶಾಸಕರ ಜೊತೆಗೆ ಮಾತುಕತೆಯನ್ನು ನಡೆಸಬೇಕು ಅಂತ 4 ದಿನ ಅದಕ್ಕೆ ಅಂತ ಟೈಮ್ ಮೀಸಲಿಟ್ಟಿದ್ದಾರೆ. ಈಗ ನೋಡಿದ್ರೆ ಆ ಸಭೆಯಲ್ಲಿ ಡಿಸಿಎಮ್ಮೇ ಇಲ್ಲ. ಸೊ ಇದು ಕೂಡ ಚರ್ಚೆ ಕಾರಣವಾಗ್ತಾ ಇದೆ. ಏನಾಯಿತು ನೋಡೋಣ ಬನ್ನಿ. ಅಸಮಾಧಾನ ತಣಿಸೋಕೆ ಶಾಸಕರ ಜೊತೆಗೆ ಸಿದ್ದು 4 ದಿನಗಳ ಕಾಲ ಸಭೆ ಆರಂಭಿಸಿದ್ದಾರೆ. ನಿನ್ನೆ ಮೊದಲ ದಿನದ ಸಭೆ ನಡೆದಿದೆ. ಡಿಕೆಗೆ ಆಹ್ವಾನ ಇಲ್ಲ. ಪಕ್ಷದಲ್ಲಿ ಇದು ಭಾರಿ ಚರ್ಚೆಗೆ ಕಾರಣವಾಗಿದೆ. ಯಾಕೆ ಡಿಸಿಎಂಗೆ ಆಹ್ವಾನ ಇಲ್ಲ? ಸಿಎಂ ಮತ್ತು ಡಿಸಿಎಂ ಇಬ್ಬರನ್ನು ಕೂರಿಸ್ಕೊಂಡೆ surjewala ಅವರು ಮಾತಾಡ್ತಾರೆ, ರಾಜ್ಯ ಉಸ್ತುವಾರಿ ಅವರು. ಹೀಗಿದ್ದಾಗ ಡಿಸಿಎಂ ಕೂಡ ಇದರಲ್ಲಿ ಇರಬೇಕಾಗಿತ್ತಲ್ಲ, ಯಾಕಿಲ್ಲ ಅನ್ನೋದು ಪ್ರಶ್ನೆ. ಡಿಸಿಎಂ ಅವರನ್ನ ಕರಿಬೇಕಿತ್ತು ಅಂತ ರಾಜಣ್ಣ ಹೇಳಿದ್ರೆ ನನಗೆ ಸಮಸ್ಯೆ ಇಲ್ಲ ಅಂತ ಡಿಕೆ ಹೇಳ್ತಾ ಇದ್ದಾರೆ. ರಾಜಣ್ಣ ಇಲ್ಲಿ ವ್ಯಂಗ್ಯವಾಗಿ ಮಾತಾಡ್ತಾ ಇರೋದು ಅನ್ನೋದು ಬಹುತೇಕ ಮಂದಿಗೆ ಗೊತ್ತಾಗಿರತ್ತೆ. ಯಾಕಂದ್ರೆ ರಾಜಣ್ಣ ಅವರು ಮತ್ತು ಡಿಕೆ ಶಿವಕುಮಾರ್ ಅವರು ಸದ್ಯಕ್ಕೆ ಹಾವು ಮುಂಗ್ಸಿ ಥರ ಇದ್ದಾರೆ. ಉಸ್ತುವಾರಿ ಸಚಿವರು ಕರೆದ ಸಭೆಗೆ ರಾಜಣ್ಣ ಬಂದಿರಲಿಲ್ಲ. ಇನ್ನು ಸಿಎಂ ಕರೆದಂಥ ಸಭೆಗೆ ಬಂದಿರುವಂಥ ರಾಜಣ್ಣ ಅವರು ಡಿಕೆನ್ ಕರಿಬೇಕಿತ್ತು ಅಂತ ಹೇಳಿರೋದು ವ್ಯಂಗ್ಯವಾಗಿ, ಅಂದ್ರೆ ಅವರನ್ನು ಸೈಲೆಂಟ್ ಆಗಿ ಸೈಡಿಗೆ ಹಾಕ್ತಾ ಇದ್ದೀವಿ ಅನ್ನೋದು ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಬಟ್ ಅದಕ್ಕೇನು ತಲೆ ಕೆಡಿಸ್ಕೊಂಡಂಗಿಲ್ಲ ಡಿಕೆ ಶಿವಕುಮಾರ್, ಸಮಸ್ಯೆ ಏನಿಲ್ಲ ಅಂತ ಹೇಳಿದ್ದಾರೆ. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಡಿಕೆ ಶಿವಕುಮಾರ್ ಅವರು ಯಾವುದನ್ನು ಅಗ್ರೆಸಿವ್ ಆಗಿ ತೆಗೆದುಕೊಳ್ತಾನೇ ಇಲ್ಲ. ಮೊದಲೆಲ್ಲ ಆಗಿದ್ರೆ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ರು, ನೇರವಾಗಿ ಮಾತಾಡ್ತಾ ಇದ್ರು, ಅದೊಂದಷ್ಟು ಸಮಸ್ಯೆಗಳಿಗೆ ಕಾರಣವಾಗ್ತಿತ್ತು. ಇತ್ತೀಚೆಗೆ ಈ congress ಸರ್ಕಾರ ಅಧಿಕಾರಕ್ಕೆ ಬಂದಲ್ಲಿಂದಲೂ ಕೂಡ ಅವರ ಮಾತುಗಳು ಬಹಳಷ್ಟು ಮಾಗಿದೆ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿದೆ. ಯಾರು ಏನೇ ಮಾತಾಡಿದ್ರು ರಿಯಾಕ್ಟ್ ಆಗಲ್ಲ, ಯಾರು ಏನೇ ಹೇಳಿದ್ರು ಅಗ್ರೆಸಿವ್ ಆಗಿ ರಿಪ್ಲೈ ಕೊಡಲ್ಲ. ಕಾದು ನೋಡೋಣ, ತಾಳೋಣ, ತಾಳಿದವನು ಬಾಳಿಯಾನು ಅನ್ನೋ ಪಾಲಿಸಿಯನ್ನು ಅನುಸರಿಸ್ದಂಗೆ ಕಾಣಿಸ್ತಾ ಇದೆ. ಸೊ ಏನಾಯಿತು ಡೆವಲಪ್ಮೆಂಟ್ ನಿನ್ನೆ ಅಂತ ನೋಡೋದಾದ್ರೆ, ರಾಜ್ಯ congress ಉಸ್ತುವಾರಿ ರಣದೀಪ್ ಸಿಂಗ್ surjewala ನಂತರ ಶಾಸಕರ ಅಸಮಾಧಾನ ತಣಿಸೋಕೆ ಮುಖ್ಯಮಂತ್ರಿ siddaramaiah ನವರು ನಡೆಸ್ತಾ ಇರುವ ಸರಣಿ ಸಭೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಆಹ್ವಾನ ನೀಡದಿರುವುದು ಪಕ್ಷದೊಳಗೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಮುಖ್ಯಮಂತ್ರಿ siddaramaiah ಮಂಗಳವಾರದಿಂದ 4 ದಿನಗಳ ಕಾಲ ಜಿಲ್ಲಾವಾರು ಶಾಸಕರೊಂದಿಗೆ ಸಭೆಯನ್ನ ನಡೆಸಿ ಈ ಸಭೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಆಹ್ವಾನಿತವಾಗಿರಲಿಲ್ಲ ಅನ್ನೋದು ಚರ್ಚೆ ಆಗ್ತಾ ಇರೋದು. ಇನ್ನು ರಣದೀಪ್ ಸಿಂಗ್ surjewala ಅವರು ಶಾಸಕರ ಸಭೆ ನಂತರ ಕೆಲ ವಿಚಾರಗಳನ್ನು ಮುಖ್ಯಮಂತ್ರಿ ಅವರ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ಶಾಸಕರ ಅಹವಾಲು ವಿಚಾರವಾಗಿ ತಮ್ಮ ಅಧಿಕಾರ ಬಳಸಿ ಮುಖ್ಯಮಂತ್ರಿ ಸಭೆ ನಡೆಸಿದ್ದಾರೆ, ಅದರಲ್ಲಿ ತಪ್ಪೇನಿಲ್ಲ. ನನ್ನನ್ನು ಆಹ್ವಾನಿಸದ ಕುರಿತು ಯಾವುದೇ ಸಮಸ್ಯೆನೂ ನನಗೇ ಇಲ್ಲ, ನಿಮಗೇನು ಅಂತ ಪ್ರಶ್ನೆ ಮಾಡಿದ್ದಾರೆ ಡಿಕೆ ಶಿವಕುಮಾರ್ ಅವರು.
ಅನುದಾನ ಕೊರತೆ ಸಚಿವರ ಬಗ್ಗೆ congress ಉಸ್ತುವಾರಿ surjewala ಬಳಿ ದೂರಿದ್ರು ಶಾಸಕರುಗಳು. ವರದಿ ಕ್ರೋಢೀಕರಿಸಿ ಮುಂದಿನ ಕ್ರಮಕ್ಕೆ siddaramaiah ಡಿಕೆ ಶಿವಕುಮಾರ್ಗೆ ಸಲಹೆ ನೀಡಿದ್ರು surjewala ಅವರು. ಈ ಹಿನ್ನೆಲೆಯಲ್ಲಿ ಮಂಗಳವಾರದಿಂದ ಶಾಸಕರ ಜೊತೆಗೆ ಸಿಎಂ ಸಭೆ. ಆದರೆ ಡಿಸಿಎಂಗೆ ಆಹ್ವಾನ ನೀಡದೇ ಇದ್ದಿದ್ದು ಬಹಳ ಚರ್ಚೆ ಕಾರಣವಾಗಿರೋದು. ಡಿಕೆಶಿಗೆ ಸಭೆಗೆ ಆಹ್ವಾನ ನೀಡಬೇಕಿತ್ತಿತ್ತು ಅಂತ ರಾಜಣ್ಣ ಹೇಳಿರೋದು. ಸಭೆಯಲ್ಲಿ ತಪ್ಪೇನೂ ಇಲ್ಲ ಅಂತ ಡಿಸಿಎಂ ಹೇಳ್ತಾ ಇದ್ದಾರೆ. ಇನ್ನು ಶಾಸಕರ ಸಮಸ್ಯೆಯನ್ನು ಆಲಿಸಿ ಸಿಎಂ ಸಿದ್ದು ಅಭಿವೃದ್ಧಿಯ ಪಾಠವನ್ನು ಕೂಡ ಮಾಡಿದ್ದಾರೆ. 6 ಜಿಲ್ಲಾ ಶಾಸಕರ ಜೊತೆಗೆ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಬೆಂಗಳೂರು ನಲ್ಲಿ ಒಂದು ಚರ್ಚೆ ನಡೆದಿರೋದು. ಹೈಕಮಾಂಡ್ ಸೂಚನೆ ಮೇರೆಗೆ ಸ್ವಪಕ್ಷದ ಶಾಸಕರ ಸಮಸ್ಯೆಯನ್ನು ಆಲಿಸುವ ಪ್ರಕ್ರಿಯೆಯನ್ನು ಮುಖ್ಯಮಂತ್ರಿ siddaramaiah ನವರು ಆರಂಭಿಸಿದ್ರು. ಮೊದಲ ದಿನದ ಸಭೆಯಲ್ಲಿ ಕ್ಷೇತ್ರಗಳಲ್ಲಿ ಕೈಗೊಳ್ಳಬೇಕಾದ ಅಭಿವೃದ್ಧಿ ಕಾರ್ಯಗಳ ಕುರಿತು siddaramaiah ಅವರು ಶಾಸಕರಿಗೆ ಪಾಠ ಮಾಡಿದ್ದಾರೆ. ಹೇಗೆ ಅಭಿವೃದ್ಧಿ ಮಾಡಬೇಕಾಗತ್ತೆ ಅನ್ನೋದೆಲ್ಲವನ್ನ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾರ್ಯಾರಿಗೆ ಅಸಮಾಧಾನ ಇದೆ, ಯಾರ್ಯಾರಿಗೆ ಬೇಸರ ಇದೆ ಅದನ್ನೆಲ್ಲ ಕೇಳ್ಕೊಂಡಿದ್ದಾರೆ. ಅನುದಾನ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ಬೇಕು ಕೇಳಿದ್ದಾರೆ. ಕಾಮಗಾರಿಗಳು ಏನೇನು ನಡೀತಿದೆ ಕೇಳಿದ್ದಾರೆ. ಇನ್ನು ಎಷ್ಟು ಕಾಮಗಾರಿಗಳು ನಡೆಯೋದು ಬಾಕಿ ಇದೆ ಅಂತ ಕೇಳಿದ್ದಾರೆ. ಸಾಕಷ್ಟು ರೀತಿಯಾಗಿಯೂ ಅವರು ಕೂಡ ಇಲ್ಲಿ ಒಂದಷ್ಟು ಸಲಹೆಗಳನ್ನು, ಸೂಚನೆಗಳನ್ನು ಶಾಸಕರುಗಳಿಗೆ, ಸಚಿವರುಗಳಿಗೆ ನೀಡಿದ್ದಾರೆ. ಸೊ ಈ ಮುಖಾಂತರವಾಗಿ ಇರುವಂಥ ಅಸಮಾಧಾನವನ್ನು ಹೋಗಲಾಡಿಸಿ ಎಲ್ಲರೂ ಒಗ್ಗಟ್ಟಾಗಿರಬೇಕು, ಒಟ್ಟಿಗೆ ಕೆಲಸವನ್ನು ಮಾಡಬೇಕು ಅನ್ನುವಂಥ ಮೆಸೇಜನ್ನು ಪಾಸ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಕೆಲವು ಕ್ಷೇತ್ರದ ಶಾಸಕರ ಜೊತೆಗೆ, ಸಚಿವರುಗಳ ಜೊತೆಗೆ ಸಭೆ ಇದೆ. ಇವತ್ತು, ನಾಳೆ, ನಾಡಿದ್ದು ಒಟ್ಟು 4 ದಿನ. ನಿನ್ನೆನೂ ಒಂದು ಸಭೆ ಆಗಿದೆ, ಇವತ್ತೊಂದು ಸಭೆ ಆಗುತ್ತೆ, ನಾಳೆ ಮತ್ತು ನಾಡಿದ್ದು 4 ದಿನ ಈ ಒಂದು ಸಮಯವನ್ನು ಸಿಎಂ ಅವರ ಪಕ್ಷದೊಳಗಿನ ಸಮಸ್ಯೆ, ಸರ್ಕಾರದೊಳಗಿನ ಸಮಸ್ಯೆನ ಬಗೆಹರಿಸೋದಕ್ಕೆ ಅಂತಾನೆ ಸೀಮಿತವಾಗಿಟ್ಟಿದ್ದಾರೆ. 1 to 1 ಎಲ್ಲರೂ ಕರೆದು surjewala ಅವರು ಅವರ ಸಮಸ್ಯೆಗೇನಿದೆ ಎಲ್ಲ ಮಾತಾಡ್ಕೊಂಡು ಹೋಗಿದ್ರು. ಅದಾದಮೇಲೆ ಸಿಎಂ ಹೆಗಲಿಗೆ ವಹಿಸಿದ್ರು, ನೋಡಿ ಅದೇನು ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ. ಸಿಎಂ ಈಗ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ DCM ಯಾಕೆ ಇರಲಿಲ್ಲ ಅನ್ನೋದು ಗೊತ್ತಿಲ್ಲ. ಬಟ್ DCM ಬಹಳ ನಾಜೂಕಾಗಿ ಉತ್ತರ ಕೊಟ್ಟಿದ್ದಾರೆ, ನನಗೆ ಸಮಸ್ಯೆ ಇಲ್ಲ, ನಿಮಗೆ ಯಾಕೆ ಟೆನ್ಷನು ಅಂತ ಹೇಳಿದ್ದಾರೆ. ನೋಡಬೇಕಾಗತ್ತೆ ಇದು.